ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಮದುವೆಯ ಸಂಭ್ರಮ. ಸದ್ದಿಲ್ಲದೆ ಹಸಮಣೆಯನ್ನ ಏರೋದಕ್ಕೆ ಸಜ್ಜಾಗಿದ್ದಾರೆ ಹಾಸ್ಯ ನಟ chikanna ಅವರು. ಸಕ್ಕರೆ ನಾಡಿನ ಯುವತಿಯ ಕೈ ಹಿಡಿಯಲಿದ್ದಾರೆ ನಟ chikanna. ಸೈಲೆಂಟ್ ಆಗಿ ಹಸಮಣೆಯನ್ನ ಏರೋದಕ್ಕೆ ಸಜ್ಜಾಗಿದ್ದಾರೆ ಹಾಸ್ಯ ನಟ chikanna. ಸಕ್ಕರೆ ನಾಡಿನ ಯುವತಿಯನ್ನ ಕೈ ಹಿಡಿಯಲಿದ್ದಾರೆ. ಮಾದೇಪುರ ಗ್ರಾಮದ ಯುವತಿ ಜೊತೆ ಈಗ ಮದುವೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಪಾವನ ಎಂಬ ಯುವತಿಯ ಜೊತೆ chikanna ಮದುವೆಯ ನಿಶ್ಚಯ ಆಗಿದೆ. ನಿಶ್ಚಿತಾರ್ಥ ಮತ್ತು ಮದುವೆ ದಿನಾಂಕ ಶೀಘ್ರದಲ್ಲೇ ಅನೌನ್ಸ್ ಆಗುತ್ತೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಇವರನ್ನೇ chikanna ಅವರು ಮದುವೆ ಆಗ್ಲಿರೋರು. ನೋಡಿ, ಆ ಸಕ್ಕರೆ ನಾಡಿನ ಯುವತಿ ಆಗಿದ್ದಾರೆ. ಹಾಗಾಗಿ ಬಹಳ ಸಮಯದಿಂದಲೂ ಕೂಡ ಬರ್ತಿದ್ದ chikanna ಅವರ ಮದುವೆ ಯಾವಾಗ ಯಾವಾಗ ಅಂತ. ಈಗ ಅದೆಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ನಿಶ್ಚಿತಾರ್ಥ ಮತ್ತು ಮದುವೆಯ ದಿನಾಂಕ ಅತಿ ಶೀಘ್ರದಲ್ಲೇ ಅನೌನ್ಸ್ ಆಗುತ್ತೆ. ಹಾಗಾಗಿ chikanna ಈಗ ಬಹಳಷ್ಟು ಸಂತೋಷದಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಪಾವನ ಎನ್ನುವಂತ ಯುವತಿಯ ಜೊತೆ ಮದುವೆ ನಿಶ್ಚಯ ಆಗಿದೆ. ಅವರ ಹೆಸರು ಪಾವನ ಅನ್ನೋದಾಗಿ ಚಿಕ್ಕಣ್ಣನ ಕೈ ಹಿಡಿಯಲಿದ್ದಾರೆ ಅವರು. ಹೀಗಾಗಿ ಇನ್ನೇನು ಸ್ವಲ್ಪ ದಿನದಲ್ಲೇ ಅವರ ನಿಶ್ಚಿತಾರ್ಥ ಮತ್ತು ಮದುವೆಯ ದಿನಾಂಕ ಅನೌನ್ಸ್ ಮಾಡಲಿದ್ದಾರೆ. ಸೊ ಹಾಗಾಗಿ ಜೋಡಿ ಬಹಳ ಚೆನ್ನಾಗಿದೆ. ಈ ನಿಟ್ಟಿನಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅವರ ಅಭಿಮಾನಿಗಳಿಗೆ. ಆ ಮೂಲಕವಾಗಿ ಬಹಳಷ್ಟು ಸಂದರ್ಭದಿಂದ ಕೇಳಿ ಬರ್ತಾ ಇತ್ತು chikanna ಮದುವೆ ಯಾವಾಗ, ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿದ್ದಾರೆ, ನಗಿಸ್ತಾ ಇದ್ರು. ಅದೇ ನಿಮ್ಮ ಬಾಳ ಸಂಗಾತಿ ಯಾರು, ಯಾವಾಗ ಮದುವೆ ಅನ್ನೋದು. ಯಾಕಂದ್ರೆ ಇತ್ತೀಚೆಗಷ್ಟೇ ಆಂಕರ್ ಅನುಶ್ರೀ ಅವರ ಮದುವೆ ಆಗಿತ್ತು, ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟದ ಸದ್ದಾಗಿತ್ತು. ಅದರ ಬೆನ್ನಲ್ಲೇ ಈಗ ಸದ್ದಿಲ್ಲದೆ ಹಸಮಣಿಯನ್ನ ಏರುವುದಕ್ಕೆ ಅದು ಕೂಡ ಸಕ್ಕರೆ ನಾಡಿನ ಯುವತಿಯ ಕೈ ಹಿಡಿತಿದ್ದಾರೆ. ಇವರ ಮೂಲ ಮಹದೇವಪುರ ಗ್ರಾಮದ ಆಗಿರುವಂತಹ ಪಾವನ ಎನ್ನುವಂತಹ ಯುವತಿಯ ಜೊತೆ ಮದುವೆಯ ನಿಶ್ಚಯ ಆಗಿದೆ. ಇನ್ನು ಯಾವಾಗ ಮದುವೆ, ಎಲ್ಲಿ ಮದುವೆ ಆಗ್ತಾರೆ, ಯಾರ್ಯಾರು ಹೇಗೆ ಹೇಗೆ ಎರಿಯುತ್ತೆ ಅನ್ನೋದನ್ನು ಇನ್ನೇನು ಸ್ವಲ್ಪ ದಿನದಲ್ಲೇ ಮದುವೆಯ ದಿನಾಂಕ ಎಲ್ಲವನ್ನ ಕೂಡ ಅನೌನ್ಸ್ ಮಾಡಲಿದ್ದಾರೆ. ಒಟ್ನಲ್ಲಿ ಈಗ ನಿಶ್ಚಯ ಆಗಿದೆ. ಚಂದದ ಜೋಡಿ ಇಡೀ ರಾಜ್ಯದ ಜನರಿಗೆ ಈಗ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನೋಡಿ, ಮದುವೆಗೆ ಸಿದ್ಧ ಆಗಿದ್ದೀನಿ ಅಂತ. ಒಟ್ನಲ್ಲಿ ಪಾವನ ಎನ್ನುವಂತ ಯುವತಿಯ ಜೊತೆ chikanna ಅವರ ಮದುವೆ ನಿಶ್ಚಯ ಆಗಿರುವಂಥದ್ದು. ಸದಾ ತಮ್ಮ ಹಾಸ್ಯ ಅಭಿನಯ ಮೂಲಕವೇ ಎಲ್ಲರನ್ನ ನಗಿಸ್ತಾ ಇದ್ದಂತ chikanna ಅವರ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನೋಡಿ, ಇವರೇ ನೋಡಿ ಗಮನಿಸ್ತಾ ಇದೀವಲ್ಲ, chikanna ಅವರ ಅವರು ಮದುವೆ ಆಗ್ಲಿರುವಂತಹ ಹುಡುಗಿಯವರು. ಸೊ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ನಗಿಸ್ತಾ ಇದ್ರು, ಈಗ ನಿಜ ಜೀವನದಲ್ಲಿ ಸಂಸಾರ ದಾಂಪತ್ಯ ಜೀವನ ಕಾಲಿಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಗಮನಿಸ್ತಾ ಇದೀವಲ್ಲ, ಮಹದೇವಪುರ ಇವರ ಮೂಲ ಆಗಿರುತ್ತೆ, ಸಕ್ಕರೆನಾಡು ಮಂಡ್ಯ.
ನಿಟ್ಟಿನಲ್ಲಿ ಈಗ ಚಂದದ ಜೋಡಿ ಎಲ್ರಿಗೂ ಕೂಡ ಒಂದು ಸೈಲೆಂಟ್ ಆಗಿ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಪೋಸ್ಟು ಸದ್ದು ಗಿದ್ದು ಏನಿರಲಿಲ್ಲ. ಒಟ್ಟಿನಲ್ಲಿ ಈಗ ಮದುವೆಗೆ ಎಲ್ಲವೂ ಕೂಡ ನಿಶ್ಚಯ ಆಗಿದೆ. ಬಟ್ ಮದುವೆ ಎಲ್ಲಿ ಮಾಡ್ತಾರೆ, ಯಾರೆಲ್ಲ ಆಗಮಿಸ್ತಾರೆ, ಯಾವ ರೀತಿ ಸೆಲೆಬ್ರೇಷನ್ಸ್ಗಳು ಇರುತ್ತೆ, ಯಾವ ಮುಹೂರ್ತ, ಇನ್ನೇನು ಸ್ವಲ್ಪ ದಿನದಲ್ಲಿ ಈ ಬಗ್ಗೆಯೂ ಕೂಡ ಕ್ಲೂವನ್ನು ಕೊಡ್ಲಿದ್ದಾರೆ. ಒಟ್ಟಿನಲ್ಲಿ ಈಗ ಮದುವೆ ನಿಶ್ಚಿತ ಆಗಿದೆ. ಪಾವನ ಅನ್ನೋದಾಗಿ ಇವರ ಹೆಸರು. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ, chikanna ಅವರ ಮದುವೆ ಒಂದು ರೀತಿ ಸಡನ್ ಆಗಿ ಬಂದಿರುವಂತಹ ಸುದ್ದಿ ಇದು. ಸೊ ಈಗ ಮದುವೆ ಯಾವಾಗ ಆಗ್ತಾರೆ, ಆ ಬಗ್ಗೆ ಏನಾದ್ರು ದಿನಾಂಕ ಅನೌನ್ಸ್ ಆಯ್ತಾ? ಜೊತೆಲಿ ಈಗ ಅವರು ಮದುವೆ ಆಗ್ಲಿಕ್ಕೆ ಮುಂದಾಗಿರುವಂತಹ ಪಾವನ ಅನ್ನುವಂತ ಹುಡುಗಿಯ ಆ ಹಿನ್ನೆಲೆ ಏನು, ಅವ್ರು ಏನು ಓದಿದ್ದಾರೆ, ಏನ್ ಪ್ರೊಫೆಷನ್, ಹೆಚ್ಚಿನ ಡೀಟೇಲ್ಸ್ ಕೀರ್ತಿ.
ಅಖಿಲೇಶ್, ಈಗಾಗಲೇ ಅನುಶ್ರೀ ಅವರ ಮದುವೆ ಆಯ್ತು. ಆ ಒಂದು ಸಿಹಿ ಸುದ್ದಿ ಅದಾದ್ಮೇಲೆ ಇದೀಗ chikanna ಅವರ ಮದುವೆ ಅನ್ನುವಂಥದ್ದು ಕೇಳ್ಪಡ್ತಾ ಇದೀವಿ. ಅದರಲ್ಲೂ ಸಹ ಸದ್ದಿಲ್ಲದೆ ಹಸೆಮಣೆ ಏರ್ತಾ ಇರುವಂತದ್ದು chikanna. ಈ ಹಿಂದೆ ಕೂಡ ಒಂದಷ್ಟು ಟಾಕ್ಸ್ ಬಂದಿತ್ತು, ಆದ್ರೂ ಸಹ ಎಲ್ಲೂ ಸಹ chikanna ಟೈಮ್ ಬಂದಾಗ ನೋಡೋಣ ಅನ್ನುವಂತಹ ಮಾತು ಹೇಳಿ ಅದನ್ನ ಎಲ್ಲೋ ಸಮಯನ ಕಳೀತಾ ಇದ್ರು. ಆದ್ರೆ ಖಂಡಿತವಾಗ್ಲೂ ಇದೀಗ ಮಂಡ್ಯ ಹುಡುಗಿ ಕೈ ಹಿಡಿತಾ ಇದ್ದಾರೆ chikanna ಅನ್ನುವಂಥದ್ದು ಕೇಳಿ ಬಹಳಷ್ಟು ಅವರ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿರುವಂತದ್ದು. ಅದರಲ್ಲೂ ಸಹ ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಯುವತಿ ಆಗಿರುವಂತಹ ಪಾವನ ಗೌಡ ಅವರ ಕೈ ಹಿಡಿತಿರುವಂತದ್ದು. ಮೂಲತಃ ಪಾವನ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ನ ಓದ್ಕೊಂಡಿರುವಂತದ್ದು. ಅಂದ್ರೆ chikanna ಅವ್ರು ಇರಬಹುದು, ಎಜುಕೇಶನಲ್ ವೈಸ್ ಇರಬಹುದು, ಜೊತೆಗೆ ಪಾವನ ಅವರು ಈಗ ಕೈ ಹಿಡಿತಿರುವಂತದ್ದು ಎಲ್ಲವೂ ಸಹ ಒಂದ್ ರೀತಿ ಮ್ಯಾಚಿಂಗ್ ಕಪಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ chikanna ಅವರು ಈಗಾಗ್ಲೇ ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ಸಿನಿಮಾಗಳನ್ನ ಮಾಡಿದ್ದಾರೆ. ಅಂದು ಕಾಮಿಡಿ ರಿಯಾಲಿಟಿ ಶೋಗಳಿರಬಹುದು, ಆವತ್ತಿಂದ ಹಿಡಿದು ಅದಾದ್ಮೇಲೆ ಸಹ ನಟನಾಗಿ ಕೆಲಸ ಮಾಡಿದ್ರು. ಅದಾದ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಉಪಾಧ್ಯಕ್ಷ ಸಿನಿಮಾ ಇರ್ಬೋದು, ಅಧ್ಯಕ್ಷ ಸಿನಿಮಾ, ಈ ರೀತಿಯಾಗಿ ಲೀಡ್ ರೋಲ್ ನಲ್ಲಿ ಕಾಣಿಸ್ಕೊಳ್ಳೋ ಮೂಲಕ ಒಂದಷ್ಟು ಹೆಸರುಗಳ ಮಾತಾ ಮಾಡ್ತಾ ಬಂದ್ರು. ಅದಾದ್ಮೇಲೆ ದರ್ಶನ್ ಅವ್ರ ಜೊತೆಗೂ ಸಹ ಸಾಕಷ್ಟು ಒಡನಾಟ ಅವ್ರಿಗಿದೆ. ಹೀಗಾಗಿ ದರ್ಶನ್ ಅವ್ರಿಗೂ ಸಹ ಈ ವಿಚಾರ ಎಲ್ಲೋ ಗೊತ್ತಿರುತ್ತೆ. ಆ ಈ ಹಿಂದೆ ಜೈಲಿಗೆ ಹೋಗೋಕ್ಕೂ ಮೊದಲೇ ಇವರಿಬ್ಬರ ಒಡನಾಟದ ಬಗ್ಗೆ ಅವ್ರು ಮುಂಚಿತವಾಗಿ ಹೇಳಿರ್ತಾರೆ. ಆದ್ರೆ ಎಲ್ಲೂ ಸಹ ಇದು ಹೊರಗಡೆ ಬಂದಿರ್ಲಿಲ್ಲ. ಎಲ್ಲೋ ಈಗಾಗ್ಲೇ ಹೂ ಮುಡಿಸುವ ಶಾಸ್ತ್ರ ಕೂಡ ಎರಡೂ ಕುಟುಂಬದವರು ಒಪ್ಪಿಗೆಯಿಂದ ಆಗಿರುವಂತದ್ದು. ಪ್ಯೂರ್ಲಿ ಅರೇಂಜ್ಡ್ marriage ಇದಾಗಿದೆ. chikanna ಅವರು ಈ ಹಿಂದೆ ಸಹ ಗ್ಯಾರಂಟಿ ನ್ಯೂಸ್ ಚಾನೆಲ್ ನಲ್ಲಿ ಮಾತಾಡಿದ್ರು, ಏನಾದ್ರು ಲವ್ marriage ಆಗುವಂತಹ ಸಾಧ್ಯತೆ ಇದೆಯಾ ಅಂತ ಹೇಳಿದಾಗ ತಂದೆ ತಾಯಿನೂ ಒಪ್ಸಿ ನಾನು ಅರೇಂಜ್ marriage ಆಗೋದು, ಲವ್ marriage ಅಲ್ಲಿ ನನಗೆ ಯಾವುದೇ ಆಸಕ್ತಿ ಇಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳ್ಕೊಂಡಿದ್ರು. ಅಂದ ಹಾಗೆ ನಿಶ್ಚಿತಾರ್ಥ ಮತ್ತು ಮದುವೆ ದಿನಾಂಕವನ್ನ ಮುಂದಿನ ವಾರ ನಿಗದಿ ಮಾಡುವಂತಹ ಎಲ್ಲ ಸಾಧ್ಯತೆಗಳಿವೆ. ಅಂದ್ರೆ ಇದೇ ವರ್ಷ ಏನಾದ್ರೂ ಅವರು ನಿಶ್ಚಿತಾರ್ಥ ಅಥವಾ ಮದುವೆ ಬಗ್ಗೆ ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಕೀರ್ತಿ ತಮ್ಮೆಲ್ಲ ಮಾಹಿತಿಗೆ.